ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ನಮಸ್ಕಾರ ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಯುಗಾದಿ ಹಬ್ಬ ಪ್ರಾರಂಭ ಆದ ನಂತರದಲ್ಲಿ ಕೆಲವೊಂದು ಯೋಗಗಳ ಬಲದಿಂದ ಕೆಲವೊಂದು ರಾಶಿಗಳವರೆಗೆ ಒಳ್ಳೆಯ ಒಂದು ಯೋಗ ಆಗ್ತಕ್ಕಂಥ ಒಂದು ಸನ್ನಿವೇಶಗಳು ಈ ಏಪ್ರಿಲ್ ತಿಂಗಳಲ್ಲಿ ಆಗುತ್ತೆ ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ಒಂದು ಕುಜ ಮತ್ತು ಚಂದ್ರನ ಒಂದು ಸಂಯೋಜನೆಯಿಂದ ಆಗ್ತಕ್ಕಂಥ ಒಂದು ಮಹಾಲಕ್ಷ್ಮಿ ಯೋಗ ಅಂತೇಳಿ ಈ ಏಪ್ರಿಲ್ ತಿಂಗಳಲ್ಲಿ ರೂಪುಗೊಳ್ಳುತ್ತೆ. ಆ ಒಂದು ಕುಜ ಮತ್ತು ಚಂದ್ರನ ಸಂಯೋಜನೆಯಿಂದ ಆಗ್ತಕ್ಕಂಥ ಮಹಾಲಕ್ಷ್ಮಿ ಯೋಗದ ಬಲದಿಂದ ಯಾವೆಲ್ಲ ರಾಶಿಗಳವರಿಗೆ ಒಂದು ಒಳ್ಳೆಯ ಫಲ ಸಿಗುತ್ತೆ ಅಂತೇಳಿ ಅದರ ಬಗ್ಗೆ ಇಂದಿನ ಒಂದು ವಿಡಿಯೋದಲ್ಲಿ ವಿಶ್ಲೇಷಣೆಯನ್ನು ಮಾಡೋಣ. ಈ ಮಹಾಲಕ್ಷ್ಮಿ ಯೋಗ ಅಂತ ನಾವೇನು ಹೇಳ್ತೀವಿ, ಆ ಒಂದು ವಿಶೇಷವಾಗಿ ಕೆಲವೊಂದು ಸಂದರ್ಭಗಳಲ್ಲಿ ರೂಪುಗೊಳ್ತಕ್ಕಂಥದ್ದು ಆಗತ್ತೆ. ಜ್ಯೋತಿಷ್ಯದ ಪ್ರಕಾರ ಗ್ರಹಗಳು ಹನ್ನೆರಡು ರಾಶಿಗಳಲ್ಲಿ ಸಂಚರಿಸುತ್ತೆ ಅಂತೇಳಿ ಗೊತ್ತಿರ್ತಕ್ಕಂಥ ವಿಚಾರ. ಅದೇ ರೀತಿಯಲ್ಲಿ ಕೆಲವೊಂದು ನಿರ್ದಿಷ್ಟ ಸಮಯದಲ್ಲಿ ತಮ್ಮ ಸ್ಥಾನವನ್ನು ಬಿಟ್ಟು ಬೇರೆ ಒಂದು ಮುಂದಿನ ಮನೆಗಳಿಗೆ ಅಥವಾ ಹಿಮ್ಮುಖ ಚಲನೆ ಅಂತೇಳಿ ಹೇಳ್ತೀವಿ, ಹಿಂದಿನ ಮನೆಗಳಿಗೆ ಬರ್ತಕ್ಕಂಥ ಸಂದರ್ಭಗಳಲ್ಲಿ ಒಂದು ಬದಲಾವಣೆ ಆಗ್ತಕ್ಕಂಥದ್ದು ಸಾಮಾನ್ಯವಾಗಿ ಕಾಣ್ತೀವಿ. ಗ್ರಹಗಳ ಸಂಚಾರ ಮತ್ತು ರಾಶಿ ಚಿಹ್ನೆಗಳಲ್ಲಿ ಒಂದು ಗ್ರಹಗಳ ಸೇರುವಿಕೆ ಅಂತೇಳಿ ಸಂಯೋಜನೆಯಿಂದ ಆಗ್ತಕ್ಕಂಥ ಒಂದು ಫಲ ಅಂದರೆ ಆ ಯೋಗ ಅಂತೇನು ಹೇಳ್ತೀವಿ, ಆ ಗ್ರಹಗಳ ಸಂಯೋಗದಿಂದ ಆಗ್ತಕ್ಕಂಥದ್ದು ಯೋಗ ಅಂತ ಹೇಳ್ತೀವಿ. ಈ ಹನ್ನೆರಡು ರಾಶಿಗಳಲ್ಲಿ ಒಳ್ಳೆಯದು ಮತ್ತು ಕೆಟ್ಟದ್ದು ಏನಾಗತ್ತೆ ಅಂತೇಳಿ ಅದರ ಒಂದು ರಾಶಿ ಚಕ್ರಗಳಲ್ಲಿ ಯಾವ ಗ್ರಹಗಳು ಸಂಯೋಗ ಆಗ್ತಾ ಇದೆ. ಸಪೋಸ್ ಶನಿಗ್ರಹ ಜೊತೆ ರವಿ ಸಂಯೋಗ ಆದಾಗ, ಕುಜ ಸಂಯೋಗ ಆದಾಗ, ರಾಹು ಕೇತು ಈ ರೀತಿಯಾಗಿ ಗ್ರಹಗಳು ಸಂಯೋಗವಾದಾಗ ಯಾವೆಲ್ಲ ಕೆಟ್ಟ ಪರಿಣಾಮ ಆಗ್ಬೋದು ಅಥವಾ ಒಳ್ಳೆಯ ಪರಿಣಾಮ ಆಗ್ಬೋದು, ಅವೆಲ್ಲ ಈ ಹನ್ನೆರಡು ರಾಶಿಗಳ ಚಕ್ರಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಿಗ್ತಕ್ಕಂಥದ್ದು ಸಾಮಾನ್ಯವಾಗಿ ನೋಡ್ತೀವಿ. ಈ ಒಂದು ಏಪ್ರಿಲ್ ತಿಂಗಳಲ್ಲಿ ವಿಶೇಷವಾಗಿ ಕಟಕ ರಾಶಿಯಲ್ಲಿ ಮಂಗಳ ಮತ್ತು ಚಂದ್ರರ ಒಂದು ಸಂಯೋಜನೆಯಿಂದ ಆಗ್ತಕ್ಕಂಥ ಒಂದು ಮಹಾಲಕ್ಷ್ಮಿ ಯೋಗ ಅಂತೇಳಿ ಮಾರ್ಪಾಡಾಗುತ್ತೆ. ಈ ಒಂದು ಯೋಗದ ಬಲದಿಂದಾಗಿ ದ್ವಾದಶ ರಾಶಿಗಳ ಮೇಲೆ ಈ ಒಂದು ಯೋಗ ಯಾವ ರೀತಿ ಪರಿಣಾಮವನ್ನು ಬೀರುತ್ತೆ ಅಂತೇಳಿ ನಾವು ಅದರ ಬಗ್ಗೆ ವಿಶ್ಲೇಷಣೆಯನ್ನು ಮಾಡೋಣ.
ಶೀಘ್ರದಲ್ಲಿ ಈ ಒಂದು ಮಂಗಳ ಮತ್ತು ಚಂದ್ರನ ಒಂದು ಸಂಯೋಗ ಕಟಕ ರಾಶಿಯಲ್ಲಿ ಆಗತಕ್ಕಂಥ ಒಂದು ಸಂದರ್ಭ ಬರುತ್ತೆ. ತನ್ನ ರಾಶಿಯನ್ನು ಬದಲಾಯಿಸಿ ಕಟಕ ರಾಶಿಯನ್ನು ಮಂಗಳ ಪ್ರವೇಶವನ್ನು ಮಾಡಿದ ನಂತರ ಈ ಒಂದು ಯೋಗ ಉಂಟಾಗುತ್ತೆ ಅಂತೇಳಿ ಹೇಳ್ಬೋದು. ಪ್ರಸ್ತುತ ಚಂದ್ರ ಕಟಕ ರಾಶಿಯಲ್ಲಿ ಚಲಿಸ್ತಾ ಇದ್ದಾನೆ. ಇದೇ ಹಿನ್ನೆಲೆಯಲ್ಲಿ ಮಂಗಳ ಮತ್ತು ಚಂದ್ರನ ಒಂದು ಸಂಯೋಜನೆಯಿಂದ ಕಟಕ ರಾಶಿಯಲ್ಲಿ ಮಹಾಲಕ್ಷ್ಮಿ ರಾಜಯೋಗ ಅನ್ನೋದು ರೂಪುಗೊಳ್ಳುತ್ತೆ. ಈ ಒಂದು ಮಹಾಲಕ್ಷ್ಮಿ ರಾಜಯೋಗದಿಂದಾಗಿ ಕೆಲವು ರಾಶಿಗಳಿಗೆ ಸೇರ್ತಕ್ಕಂಥ ವ್ಯಕ್ತಿಗಳಿಗೆ ಯಾವುದೇ ಒಂದು ಕೆಲಸವನ್ನು ಮಾಡಿದಾಗ ಅದು ಚಿನ್ನ ಅಂತೇನು ಹೇಳ್ತೀವಿ, ಚಿನ್ನವಾಗ್ತಕ್ಕಂಥ ಒಂದು ಮಾರ್ಪಾಡು ಅಂದರೆ ಒಳ್ಳೆಯ ಒಂದು ಲಾಭ ಆಗ್ತಕ್ಕಂಥ ಸನ್ನಿವೇಶ ಅಂತೇಳಿ ಹೇಳ್ಬೋದು. ಮತ್ತು ಒಳ್ಳೆಯ ಅದೃಷ್ಟ ಹುಡುಕಿಕೊಂಡು ಬರುತ್ತೆ ಅಂತೇಳಿ ಹೇಳ್ಬೋದು. ಅವರು ಯಾವುದೇ ಕೆಲಸವನ್ನು ಪ್ರಾರಂಭವನ್ನು ಮಾಡಿದರೂ ಅದರಲ್ಲಿ ಯಶಸ್ವಿ ಆಗ್ತಕ್ಕಂಥ ಲಕ್ಷಣಗಳು ತುಂಬ ಜಾಸ್ತಿಯಾಗಿ ಒಳ್ಳೆಯ ಪಾಸಿಟಿವ್ ರಿಸಲ್ಟು ಅಂತ ಹೇಳ್ತೀವಿ, ಅದು ಈ ಒಂದು ಸಮಯದಲ್ಲಿ ಕೊಡುತ್ತೆ ಅಂತೇಳಿ ಹೇಳ್ಬೋದು. ಆದರೆ ಯಾವುದು ಈ ಹನ್ನೆರಡು ರಾಶಿಗಳಿಗೂ ಈ ಒಂದು ಯೋಗದ ಬಲ ಸಿಗುತ್ತಾ ಅಂದಾಗ ಇಲ್ಲ, ಕೇವಲ ಮೂರು ರಾಶಿಗಳವರಿಗೆ ಮಾತ್ರ ಈ ಒಂದು ಮಹಾಲಕ್ಷ್ಮಿಯ ರಾಜಯೋಗದಿಂದ ಒಂದು ಒಳ್ಳೆಯ ಫಲ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಯಾವುದು ಆ ರಾಶಿ, ಯಾವೆಲ್ಲ ರಾಶಿಗಳು ಮೂರು ರಾಶಿ ಅಂತ ಹೇಳಿದ್ದೀವಿ, ಆ ಮೂರು ರಾಶಿಗಳಲ್ಲಿ ಆಗ್ತಕ್ಕಂಥ ಫಲ ನಾವು ವಿಶ್ಲೇಷಣೆಯನ್ನು ಮಾಡಿದಾಗ ಪ್ರಾರಂಭದಲ್ಲಿರ್ತಕ್ಕಂಥದ್ದು ಕನ್ಯಾ ರಾಶಿ. ಈ ಕನ್ಯಾ ರಾಶಿಯವರಿಗೆ ಕಟಕ ರಾಶಿಯಲ್ಲಿ ಒಂದು ಸಂಯೋಜನೆಯಿಂದ ಕುಜ ಮತ್ತು ಚಂದ್ರನ ಒಂದು ಸಂಯೋಜನೆಯಿಂದ ಆಗ್ತಕ್ಕಂಥ ಮಹಾಲಕ್ಷ್ಮಿ ರಾಜಯೋಗ ಅನ್ನೋದು ಈ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಅತ್ಯಂತ ಪ್ರಯೋಜನಕಾರಿಯಾಗಿ ಪರಿಣಾಮವನ್ನು ಬೀರುತ್ತೆ ಅಂತೇಳಿ ಹೇಳ್ಬೋದು. ಈ ಒಂದು ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಮಹಾಲಕ್ಷ್ಮಿ ರಾಜಯೋಗದ ಒಂದು ಬಲದಿಂದ ಎಲ್ಲವೂ ಸಹ ಚಿನ್ನ ಆಗ್ತಕ್ಕಂಥ ಒಂದು ಸಮಯ ಅಂತೇಳಿ ಹೇಳ್ಬೋದು. ಅಂದರೆ ಒಳ್ಳೆಯ ಒಂದು ಯಶಸ್ಸು ಸಿಗತಕ್ಕಂಥ ಒಂದು ಸಮಯ ಇವರಿಗೆ ಪ್ರಾರಂಭ ಆಗುತ್ತೆ ಅಂತೇಳಿ ಹೇಳ್ಬೋದು. ಅವರು ಪ್ರಾರಂಭಿಸಿರ್ತಕ್ಕಂಥ ಯಾವುದೇ ಕೆಲಸದಲ್ಲಿ ಒಳ್ಳೆಯ ಒಂದು ಯಶಸ್ಸನ್ನು ಸಾಧಿಸುತ್ತಾರೆ ಅಂತೇಳಿ ಹೇಳ್ಬೋದು. ಅನಿರೀಕ್ಷಿತವಾಗಿರ್ತಕ್ಕಂಥ ಒಂದು ಆರ್ಥಿಕ ಲಾಭಗಳನ್ನು ಪಡೀತಾರೆ. ಅದೇ ರೀತಿಯಲ್ಲಿ ಉದ್ಯೋಗದಲ್ಲಿ ಒಂದು ಲಾಭವನ್ನು ಅಂದರೆ ಪ್ರಗತಿಯನ್ನು ಕಾಣ್ತಾರೆ. ಹೊಸ ವ್ಯವಹಾರವನ್ನು ಮಾಡಬೇಕು ಅಂತ ಇಚ್ಛೆ ಇರ್ತಕ್ಕಂಥ ಕನ್ಯಾ ರಾಶಿಯವರು ಒಂದು ಹೊಸ ವ್ಯಾಪಾರ ಉದ್ದಿಮೆಯನ್ನು ಸಹ ಪ್ರಾರಂಭವನ್ನು ಮಾಡ್ತಕ್ಕಂಥ ಸಂದರ್ಭಗಳು ಒದಗಿ ಬರುತ್ತೆ ಅಂತೇಳಿ ಹೇಳ್ಬೋದು. ಅದೇ ರೀತಿ ವ್ಯಾಪಾರವನ್ನು ಮಾಡ್ತಕ್ಕಂಥ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಳ್ಳೆಯ ಲಾಭ ತಂದುಕೊಡ್ತಕ್ಕಂಥ ಸಮಯ ಈ ಒಂದು ಸಮಯ ಆಗಿದೆ ಅಂತೇಳಿ ಹೇಳ್ಬೋದು. ಮತ್ತು ವಿಶೇಷವಾಗಿ ವಿವಾಹ ಒಂದು ಯೋಗವೂ ಸಹ ಈ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಈ ಏಪ್ರಿಲ್ ತಿಂಗಳಲ್ಲಿ ಈ ಒಂದು ಕುಜ ಮತ್ತು ಚಂದ್ರನ ಶಶಿಮಂಗಳ ಯೋಗ ಅಂತಲೇ ಕಳಿಬೋ ಕರೀತಕ್ಕಂಥ ಒಂದು ಯೋಗ ಅಂತೇಳಿ ಹೇಳ್ಬೋದು. ಅದೇ ರೀತಿ ಆಗ್ತಕ್ಕಂಥ ಒಂದು ಯೋಗದ ಬಲದಿಂದ ಈ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಂದು ಕಂಕಣ ಭಾಗ್ಯ ಅಂತ ಹೇಳ್ತೀವಿ, ವಿವಾಹ ಆಗ್ತಕ್ಕಂಥ ಒಂದು ಸಂದರ್ಭವೂ ಸಹ ಒದಗಿ ಬರುತ್ತೆ ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ಇವರು ಯಾವ ಒಂದು ಕಠಿಣ ಪರಿಶ್ರಮದ ಮೂಲಕ ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಂಡಿರ್ತಾರೆ, ಅದೇ ರೀತಿಯ ಒಂದು ಅವರ ಪರಿಶ್ರಮಕ್ಕೆ ತಕ್ಕ ಒಂದು ಫಲ, ಒಳ್ಳೆಯ ಒಂದು ಪಾಸಿಟಿವ್ ಶಕ್ತಿ ಅಂತ ಹೇಳ್ತೀವಿ, ಆ ಒಂದು ಫಲ ಸಿಗ್ತಕ್ಕಂಥ ಸಂದರ್ಭಗಳು ಈ ಏಪ್ರಿಲ್ ತಿಂಗಳಲ್ಲಿ ಅವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಒಳ್ಳೆಯ ಪ್ರತಿಫಲವನ್ನು ಈ ಕನ್ಯಾ ರಾಶಿಯವರು ಪಡೀತಾರೆ. ಮತ್ತು ಒಂದು ಲಕ್ಷ್ಮೀದೇವಿಯ ಅನುಗ್ರಹದಿಂದ ಇವರು ಯಾವೆಲ್ಲ ಆಸೆಗಳು ಇರುತ್ತೆ ಆ ಆಸೆಗಳು ಈಡೇರುತ್ತೆ ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ಒಂದು ಮನೆಯ ಒಂದು ಯೋಗ ಅಂದರೆ ಸೈಟು ತೆಗೆದುಕೊಳ್ತಕ್ಕಂಥ ಒಂದು ಯೋಗ ಆಗ್ಬೋದು, ಅಥವಾ ಹೊಸ ಮನೆಯನ್ನು ಖರೀದಿ ಮಾಡ್ತಕ್ಕಂಥ ಒಂದು ಯೋಗ ಒದಗಿ ಬರುತ್ತೆ ಅಂತೇಳಿ ಹೇಳಬಹುದು. ವಿಶೇಷವಾಗಿ ಈ ಎಲ್ಲ ಯೋಗಗಳ ಒಂದು ಪರಿಣಾಮದಿಂದ ಅವರ ಸೂಕ್ತವಾಗಿರ್ತಕ್ಕಂಥ ಆಸೆಗಳು, ಆಕಾಂಕ್ಷೆಗಳು ಬಹಳ ಬೇಗ ಈ ಒಂದು ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ತಿಂಗಳಲ್ಲಿ ಅವರ ಒಂದು ಆಸೆಗಳು ಅಂತ ಹೇಳ್ತೀವಿ ನೆರವೇರ್ತಕ್ಕಂಥ ಒಂದು ಲಕ್ಷಣಗಳು ತುಂಬ ಜಾಸ್ತಿಯಾಗಿ ಕಾಣಿಸುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಎಲ್ಲವೂ ಸಹ ಮಂಗಳ ಮತ್ತು ಚಂದ್ರ ಒಂದು ಸಂಯೋಗದಿಂದ ಉಂಟಾಗ್ತಕ್ಕಂಥ ಒಂದು ಮಹಾಲಕ್ಷ್ಮಿ ಯೋಗ ಬಲದಿಂದ ಈ ಒಂದು ಎರಡು ಸಾವಿರದ ಇಪ್ಪತ್ತೈದು ಅವರಿಗೆ ತುಂಬ ಮಂಗಳಕರವಾಗಿ ಪರಿಣಾಮವನ್ನು ಬೀರುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಈ ಒಂದು ಯೋಗದ ಬಲದಿಂದ ಆರ್ಥಿಕವಾಗಿ ಸಾಕಷ್ಟು ಲಾಭಗಳು, ಯಶಸ್ಸನ್ನು ತಂದುಕೊಡ್ತಕ್ಕಂಥ ಒಂದು ಈ ಏಪ್ರಿಲ್ ತಿಂಗಳಲ್ಲಿ ಪ್ರಾರಂಭ ಆಗ್ತಕ್ಕಂಥ ಲಕ್ಷಣಗಳು ಬಹಳ ಜಾಸ್ತಿಯಾಗಿ ಇದೆ ಅಂತೇಳಿ ಹೇಳ್ಬೋದು. ಮುಂದಿನ ರಾಶಿ ಅಂದರೆ ತುಲಾರಾಶಿ. ಈ ತುಲಾರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಕಟಕ ರಾಶಿಯಲ್ಲಿ ಚಂದ್ರ ಮತ್ತು ಕುಜನ ಒಂದು ಸಂಯೋಗದಿಂದ ಉಂಟಾಗ್ತಕ್ಕಂಥ ಒಂದು ಮಹಾಲಕ್ಷ್ಮಿ ಯೋಗದ ಬಲದಿಂದ ಒಂದು ಅದೃಷ್ಟ ಅಂತೇಳಿ ಭಾವನೆ ಮಾಡ್ಬೋದು. ಒಳ್ಳೆಯ ಅದೃಷ್ಟಶಾಲಿಗಳು ಈ ತುಲಾರಾಶಿಯವರು ಆಗಿರ್ತಾರೆ ಅಂತೇಳಿ ಹೇಳ್ಬೋದು. ಸಾಕಷ್ಟು ಪ್ರಮಾಣದಲ್ಲಿ ಬಹಳ ದಿನಗಳಿಂದ ಇವರು ನಿರೀಕ್ಷೆಯನ್ನು ಮಾಡ್ತಕ್ಕಂಥದ್ದು ಒಂದು ಪ್ರಮೋಷನ್ ಅಂತ ಹೇಳ್ತೀವಿ, ಉದ್ಯೋಗದಲ್ಲಿ ಯಶಸ್ಸು ಅಂತೇಳಿ ಕರಿಬೋದು. ಆ ರೀತಿಯ ಒಂದು ಪ್ರಗತಿ ಅಂದರೆ ಉದ್ಯೋಗದಲ್ಲಿ ಪ್ರಮೋಷನ್ನ ಆಗ್ತಕ್ಕಂಥ ಒಂದು ಸಮಯ ಏಪ್ರಿಲ್ ತಿಂಗಳ ಈ ಒಂದು ಅವಧಿಯಲ್ಲಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಅದೇ ರೀತಿಯಾಗಿ ಒಂದು ಹೊಸ ಅವಕಾಶಗಳು ಮತ್ತು ಆದಾಯದ ಮೂಲಗಳು ಬೇರೆ ಬೇರೆ ರೀತಿಯಾಗಿ ಹೆಚ್ಚಿನ ಲಾಭವನ್ನು ತಂದುಕೊಡ್ತಕ್ಕಂಥ ಮೂಲಗಳು ಸೃಷ್ಟಿಯಾಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ತುಲಾರಾಶಿಯಲ್ಲಿ ಆದಾಯದ ಮೂಲಗಳು ಜಾಸ್ತಿ ಆದಾಗ ಲಾಭಗಳ ಒಂದು ನಿರೀಕ್ಷಣೆಯೂ ಸಹ ಜಾಸ್ತಿ ಆಗುತ್ತೆ. ಹಾಗಾಗಿ ತುಲಾರಾಶಿಯವರಿಗೆ ಒಳ್ಳೆಯ ಒಂದು ಆರ್ಥಿಕ ಸಂಪತ್ತು ಕ್ರೋಢೀಕರಿಸಬಹುದು ಅಂತ ಆಗುತ್ತೆ. ಎಷ್ಟೋ ವರ್ಷಗಳಿಂದ ದೀರ್ಘಕಾಲದಿಂದ ಬಗೆಹರಿಯದ ಸಮಸ್ಯೆಗಳು ಸಹ ಪರಿಹಾರವನ್ನು ಕಾಣುತ್ತೆ. ಮತ್ತು ಒಂದು ರೀತಿಯಲ್ಲಿ ಉದ್ಯೋಗದಲ್ಲಿ ಬದಲಾವಣೆಯನ್ನು ಬಯಸ್ತಕ್ಕಂಥ ವ್ಯಕ್ತಿಗಳು ಇದ್ದಲ್ಲಿ, ಈ ತುಲಾರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಅದು ಸಹ ಅವರ ಒಂದು ಪ್ರಯತ್ನ ಅಂದರೆ ಕೆಲಸವನ್ನು ಬೇರೆ ಕಡೆ ಮಾಡ್ತಕ್ಕಂಥದ್ದು, ಆ ಒಂದು ಫಲ ಪ್ರಯತ್ನಗಳು ಪಡ್ತಾ ಇರ್ತಾರೆ ಸಾಕಷ್ಟು ದಿನಗಳಿಂದ. ಬೇರೆ ಕಡೆ ಟ್ರಾನ್ಸ್ಫರ್ ಅಥವಾ ಇನ್ನೊಂದು ಬೇರೆ ಉದ್ಯೋಗದ ಬದಲಾವಣೆ ಮಾಡ್ತಕ್ಕಂಥ ಸಂದರ್ಭಗಳು, ಅದನ್ನು ಬಯಸಿರ್ತಕ್ಕಂಥ ವ್ಯಕ್ತಿಗಳು ಈ ತುಲಾರಾಶಿಯಲ್ಲಿದ್ದವಲ್ಲಿ ಖಂಡಿತವಾಗಿ ಅದು ಸಹ ಒಂದು ಫಲ ಕೊಡ್ತಕ್ಕಂಥ ಸಂದರ್ಭ ಈ ಒಂದು ಏಪ್ರಿಲ್ ತಿಂಗಳಲ್ಲಿ ಒದಗಿ ಬರುತ್ತೆ ಅಂತೇಳಿ ಆಗುತ್ತೆ. ಮತ್ತು ಎಲ್ಲ ವರ್ಗದ ಒಂದು ಜನರಿಗೆ ಅಂದರೆ ವ್ಯಾಪಾರವನ್ನು ಮಾಡ್ತಕ್ಕಂಥದ್ದು ಜನರಿಗೆ ಯಾವುದೇ ರೀತಿಯ ವ್ಯಾಪಾರಗಳಾಗಿರ್ಬೋದು, ಈ ತುಲಾರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಹಣ್ಣು ವ್ಯಾಪಾರ ಮಾಡ್ತಕ್ಕಂಥದ್ದು ಅಥವಾ ಹೂವು ವ್ಯಾಪಾರ ಮಾಡ್ತಕ್ಕಂಥದ್ದು ಅಥವಾ ಲೇವಾದೇವಿ ಮಾಡ್ತಕ್ಕಂಥದ್ದು, ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥ ಯಾವುದೇ ರೀತಿಯ ಒಂದು ವರ್ಗದ ಜನರಿಗೆ ಉತ್ತಮವಾಗಿರ್ತಕ್ಕಂಥ ಒಂದು ಸಮಯ ಅಂತೇಳಿದರೆ ಈ ಏಪ್ರಿಲ್ ತಿಂಗಳಲ್ಲಿ ಅವರಿಗೆ ಒದಗಿ ಬರುತ್ತೆ ಅಂತೇಳಿ ಆಗತ್ತೆ. ಒಂದು ಆಸ್ತಿ ಅಂದರೆ ವಿಶೇಷವಾಗಿ ಈ ತುಲಾರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೂ ಸಹ ಹೊಸ ಮನೆಯನ್ನು ಕಟ್ಟತಕ್ಕಂಥ ಒಂದು ಯೋಗ ಅಥವಾ ಸೈಟ್ ತೆಗೆದುಕೊಳ್ತಕ್ಕಂಥ ಒಂದು ಯೋಗ, ಆ ಮೂಲಕವಾಗಿ ಆಸ್ತಿ ಅಭಿವೃದ್ಧಿಯನ್ನು ಕಾಣುತ್ತೆ ಅಂತ ಹೇಳ್ತೆ. ಮತ್ತು ಕುಟುಂಬದ ಜೀವನವು ಒಂದು ವಿಶೇಷವಾಗಿ ಸಂತೋಷದಿಂದ, ಅಂದರೆ ಮನೆಯಲ್ಲಿ ಒಂದು ಒಳ್ಳೆಯ ವಾತಾವರಣ, ಹಬ್ಬ ಹರಿದಿನಗಳು ಆಗ್ತಕ್ಕಂಥ ಸಂದರ್ಭಗಳು ಅಥವಾ ಮನೆಯಲ್ಲಿ ವಿವಾಹಗಳು ಆಗ್ತಕ್ಕಂಥ ಸಂದರ್ಭಗಳು ಕೂಡಿ ಬರುತ್ತೆ ಅಂತೇಳಿ ಹೇಳುತ್ತೆ. ಒಂದು ಸಂತೋಷದಿಂದ ಈ ತುಲಾರಾಶಿಯವರು ಈ ಏಪ್ರಿಲ್ ತಿಂಗಳ ನಂತರದಲ್ಲಿ ಆ ಒಂದು ಸಂತೋಷವನ್ನು ಕಾಣ್ತಾರೆ ಅಂತೇಳಿ ಹೇಳುತ್ತೆ. ಹಾಗಾಗಿ ಈ ತುಲಾರಾಶಿಯವರಿಗೂ ಸಹ ಏಪ್ರಿಲ್ ತಿಂಗಳಲ್ಲಿ ಒಂದು ಬದಲಾವಣೆ ಅಂದರೆ ಶಶಿ ಮಂಗಳ ಒಂದು ಯೋಗ ಅಂತೇಳಿ ದೇವಿ ಮಹಾಲಕ್ಷ್ಮಿ ಯೋಗದ ಒಂದು ಬಲದಿಂದ ತುಲಾರಾಶಿಯವರಿಗೂ ಒಳ್ಳೆಯ ಒಂದು ಆರ್ಥಿಕವಾಗಿ ಲಾಭಗಳನ್ನು ತಂದುಕೊಡುತ್ತೆ ಅಂತ ಹೇಳುತ್ತೆ. ಮುಂದಿನ ಒಂದು ರಾಶಿ ಅಂದರೆ ಮಕರ ರಾಶಿ. ಈ ಮಕರ ರಾಶಿಯವರಿಗೆ ಸಾಡೆ ಸಾತ್ ಪ್ರಭಾವ ಅವರಿಗೆ ಮೊನ್ನೆ ಇಪ್ಪತ್ತೊಂಬತ್ತು ಅಂದರೆ ಯುಗಾದಿಯ ದಿನ ಅವರಿಗೆ ಕೊನೆಯಾಗಿದೆ. ಯುಗಾದಿಯ ದಿನದಿಂದ ಮುಂದಕ್ಕೆ ಈ ಒಂದು ಸಾಡೆ ಸಾತಿ ಅನ್ನೋದು ಅವರಿಗೆ ಇಲ್ಲ. ಸಾಡೆ ಸಾತಿಯಿಂದ ಇವರು ಮುಕ್ತಿಯಾಗಿದ್ದಾರೆ. ಹಾಗಾಗಿ ಈ ಮಕರ ರಾಶಿಯವರು ಹಿಂದೆ ಏನೆಲ್ಲ ಕಷ್ಟಗಳನ್ನು ಅನುಭವಿಸಿದ್ದಾರೆ ಆ ಕಷ್ಟಗಳಿಗೆಲ್ಲ ಒಂದು ಮುಕ್ತಿಯ ಒಂದು ಕಾಲ ಅಂತ ಕರಿಬೋದು. ಕಾರಣ, ಕಟಕ ರಾಶಿಯಲ್ಲಿ ಸಗ್ರಹ ಸಂಯೋಜನೆ, ಶಶಿ ಮತ್ತು ಕುಜನ ಒಂದು ಸಂಯೋಗದಿಂದ ಉಂಟಾಗ್ತಕ್ಕಂಥ ಒಂದು ಮಹಾಲಕ್ಷ್ಮಿ ಯಾವ ರಾಜಯೋಗದ ಒಂದು ಪ್ರಯೋಜನವನ್ನು ಈ ಮಕರ ರಾಶಿಯವರು ಸಹ ಪಡೀತಾರೆ ಅಂತೇಳಿ ಹೇಳ್ತೇವೆ. ಹಾಗಾಗಿ ಈ ಒಂದು ಮಕರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಓ ಮಹಾಲಕ್ಷ್ಮಿ ರಾಜಯೋಗದಿಂದಾಗಿ ಒಳ್ಳೆಯ ಒಂದು ಶುಭ ಫಲಿತಾಂಶಗಳನ್ನು ಪಡೀತಾರೆ. ವೃತ್ತಿ ಮತ್ತು ವ್ಯವಹಾರದಲ್ಲಿ ಒಳ್ಳೆಯ ಲಾಭದಾಯಕ ಆಗ್ತಕ್ಕಂಥ ಸಂದರ್ಭಗಳು ಅವರಿಗೆ ಒದಗಿ ಬರುತ್ತೆ ಅಂತ ಹೇಳ್ಬೋದು. ಅಭೂತಪೂರ್ವವಾಗಿ ಆರ್ಥಿಕ ಲಾಭಗಳನ್ನು ಪಡೀತಾರೆ. ಅಂದರೆ ಸಾಕಷ್ಟು ದಿನಗಳಿಂದ ಹಣದ ಅಡಚಣೆ ಉಂಟಾಗಿರ್ತಕ್ಕಂಥ ಸಂದರ್ಭಗಳು ಈ ಮಕರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಇರುತ್ತೆ. ಅದೇ ರೀತಿಯಲ್ಲಿ ಆರೋಗ್ಯದ ಸಮಸ್ಯೆಯು ಸಹ ಬಹಳವಾಗಿ ಎದುರಿಸಿರ್ತಾರೆ. ಆರ್ಥಿಕವಾಗಿ ನಷ್ಟಗಳನ್ನು ಅನುಭವಿಸಿರ್ತಾರೆ. ಎಲ್ಲ ರೀತಿಯಲ್ಲಿ ಸಾಕಷ್ಟು ಸಮಯದಲ್ಲಿ ಕಷ್ಟಗಳನ್ನು ಅನುಭವಿಸಿಕೊಂಡೇ ಬಂದಿರತಕ್ಕಂಥ ಈ ಮಕರ ರಾಶಿಯವರಿಗೆ ಈ ಏಪ್ರಿಲ್ ತಿಂಗಳಲ್ಲಿ ಒಳ್ಳೆಯ ಒಂದು ಆರ್ಥಿಕ ಲಾಭ ಶಶಿಮಂಗಳ ಒಂದು ಯೋಗದ ಬಲದಿಂದಾಗಿ ಆಗ್ತಕ್ಕಂಥ ಒಂದು ಮಹಾಲಕ್ಷ್ಮಿಯ ಅನುಗ್ರಹದಿಂದ ಈ ಲಾಭ ಅಂತಕ್ಕಂಥದ್ದು ತುಂಬ ಒಳ್ಳೆಯ ಲಾಭದಲ್ಲಿ ಸಿಗುತ್ತೆ ಅಂತೇಳಿ ಹೇಳ್ತೇವೆ. ಹಾಗಾಗಿ ಈ ಒಂದು ಆರ್ಥಿಕವಾಗಿ ಅಭೂತಪೂರ್ವವಾಗಿ ಆಗ್ತಕ್ಕಂಥ ಲಾಭಗಳನ್ನು ಈ ಮಕರ ರಾಶಿಯವರು ಏಪ್ರಿಲ್ ತಿಂಗಳ ಮಧ್ಯದಿಂದ ಅಂದರೆ ಹದಿನೈದನೇ ದಿನಾಂಕ ತಾರೀಕಿನಿಂದ ಇವರಿಗೆ ಒಂದು ಮಕರ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ತೀವಿ. ಮಕರ ರಾಶಿಯವರು ಉದ್ಯೋಗವನ್ನು ಮಾಡ್ತಕ್ಕಂಥ ಸಂದರ್ಭಗಳಲ್ಲಿ ಆ ಒಂದು ಸ್ಥಳಗಳಲ್ಲಿ ಪ್ರಗತಿಯನ್ನು ಸಾಧಿಸುತ್ತಾರೆ. ಮತ್ತು ಪ್ರಮೋಷನ್ನು ಅಥವಾ ವೇತನ ಅಂದರೆ ಸಂಬಳ ಜಾಸ್ತಿ ಆಗ್ತಕ್ಕಂಥ ಲಕ್ಷಣಗಳು ಕಾಣಿಸುತ್ತೆ. ಅಂದರೆ ಪ್ರಮೋಷನ್ ಆಗ್ತಕ್ಕಂಥ ಸಂದರ್ಭ ಅಥವಾ ಸಂಬಳ ಜಾಸ್ತಿ ಆಗ್ತಕ್ಕಂಥ ಸಂದರ್ಭಗಳು ಇವರಿಗೆ ಹುಡುಕಿಕೊಂಡು ಬರುತ್ತೆ ಅಂತ ಹೇಳ್ತೀವಿ. ಮತ್ತು ಸಾಕಷ್ಟು ದಿನಗಳಿಂದ ಇವರು ಎದುರಿಸ್ತಾ ಇರ್ತಕ್ಕಂಥ ಒಂದು ಭೂ ವ್ಯವಹಾರ ಅಂತ ಏನು ಹೇಳ್ತೀವಿ, ಅದರ ನಷ್ಟದ ಪ್ರಮಾಣ ಇರುತ್ತೆ. ಆ ಒಂದು ಭೂ ವ್ಯವಹಾರದಲ್ಲಿ ಒಂದು ಲಾಭವನ್ನು ಖಚಿತವಾಗಿ ಈ ಮಕರ ರಾಶಿಯವರು ಏಪ್ರಿಲ್ ತಿಂಗಳ ಈ ಹದಿನೈದನೇ ತಾರೀಕಿನ ನಂತರ ಒಂದು ಭೂ ಲಾಭವನ್ನು ಸಹ ಪಡೀತಾರೆ. ಮತ್ತು ಹೊಸ ಮನೆಯನ್ನು ಕಟ್ಟತಕ್ಕಂಥ ಒಂದು ಯೋಗವೂ ಸಹ ಈ ಮಕರ ರಾಶಿಯವರಿಗೆ ಒದಗಿ ಬರುತ್ತೆ ಅಂತ ಹೇಳ್ತೀವಿ. ಹಾಗಾಗಿ ಈ ಒಂದು ಮಕರ ರಾಶಿಯವರಿಗೆ ಒಳ್ಳೆಯ ಒಂದು ಶುಭ ಯೋಗ. ಈ ಏಳೂವರೆ ವರ್ಷಗಳ ಹಿಂದೆ ಸಾಡೆ ಸಾತಿಯ ಪ್ರಭಾವ ಅಂತ ಸಾಕಷ್ಟು ಕಷ್ಟಗಳನ್ನು ಅನುಭವಿಸಿರ್ತಕ್ಕಂಥ ಮಕರ ರಾಶಿಯವರಿಗೆ ಏಪ್ರಿಲ್ ಹದಿನೈದನೇ ದಿನಾಂಕ ತಾರೀಕಿನ ನಂತರದಲ್ಲಿ ಅವೆಲ್ಲ ಮರೆತು ಒಳ್ಳೆಯ ಸೈಟ್ ಅಥವಾ ಮನೆಯನ್ನು ಕಟ್ಟಿಸ್ತಕ್ಕಂಥ ಒಂದು ಯೋಗ, ಸೈಟ್ ತಗೋಬೋದು ಅಥವಾ ಹೊಸ ಮನೆಯನ್ನು ಕಟ್ಟಿಸ್ತಕ್ಕಂಥ ಒಂದು ಯೋಗ ಆಗಬಹುದು. ಆ ಎರಡೂ ಸಹ ಈ ಮಕರ ರಾಶಿಯವರಿಗೆ ಈ ಒಂದು ಸಂದರ್ಭದಲ್ಲಿ ಒದಗಿ ಬರ್ತಕ್ಕಂಥ ಲಕ್ಷಣಗಳು ಕಾಣಿಸುತ್ತೆ. ವಿಶೇಷವಾಗಿ ಕುಟುಂಬದ ಸದಸ್ಯರೊಂದಿಗೆ ಒಂದು ಸಂತೋಷ ಆಗ್ತಕ್ಕಂಥ ಸಮಯವನ್ನು ಕಳೀತಕ್ಕಂಥ ಒಂದು ಸಮಯವೂ ಸಹ ಒದಗಿ ಬರುತ್ತೆ ಅಂತೇಳಿ ಹೇಳುತ್ತೆ. ಒಂದು ಅವರ ಪಡ್ತಕ್ಕಂಥ ಒಂದು ಕಠಿಣ ಪರಿಶ್ರಮಕ್ಕೆ ಸೂಕ್ತ ಮನ್ನಣೆಯನ್ನು ಪಡೀತಾರೆ ಅಂತ ಆಗುತ್ತೆ. ಅವರಲ್ಲಿ ಮಕರ ರಾಶಿಯವರ ಒಂದು ಖ್ಯಾತಿ, ಒಂದು ಪ್ರತಿಷ್ಠೆ ಹೆಚ್ಚಾಗ್ತಕ್ಕಂಥ ಒಂದು ಸಂದರ್ಭಗಳು ಈ ಒಂದು ಯೋಗದ ಬಲದಿಂದ ಸಿಗ್ತಕ್ಕಂಥ ಸಂದರ್ಭಗಳು ಕಾಣಿಸತಕ್ಕಂಥ ಗೋಚರದ ಅಂದರೆ ಲಕ್ಷಣಗಳು ಜಾಸ್ತಿಯಾಗಿರೋದ್ರಿಂದ ಒಳ್ಳೆಯ ಒಂದು ಲಾಭವನ್ನು ಈ ಮಕರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಈ ಏಪ್ರಿಲ್ ಹದಿನೈದರ ನಂತರ ಖಚಿತವಾಗಿ ಪಡೀತಾರೆ ಅಂತ ಹೇಳುತ್ತೇವೆ. ಹಾಗಾಗಿ ಈ ಶಶಿಮಂಗಳ ಯೋಗದ ಬಲದಿಂದ ಸಂಯೋಜನೆಯಿಂದ ಆಗ್ತಕ್ಕಂಥ ಮಹಾಲಕ್ಷ್ಮಿ ಯೋಗದ ಒಂದು ಬಲ ಪಾಸಿಟಿವ್ ಎಫೆಕ್ಟಿಂದ ಆಗ್ತಕ್ಕಂಥ ಲಾಭಗಳು ಕೇವಲ ಈ ಮೂರು ರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಸಿಗ್ತಕ್ಕಂಥ ಒಂದು ವಿಶೇಷವಾಗಿ ಅವರ ಒಂದು ಆರ್ಥಿಕ ಜೀವನದ ಯಶಸ್ಸನ್ನು ಸಾಧನೆಯನ್ನು ಮಾಡ್ತಕ್ಕಂಥ ಸಂದರ್ಭಗಳು ಸಿಗುತ್ತೆ ಅಂತೇಳಿ ಹೇಳ್ತೀವಿ. ಹಾಗಾಗಿ ಈ ಯೋಗದ ಬಲಗಳು ಕೇವಲ ಮೂರು ರಾಶಿಯವರಿಗೆ ಸಿಗ್ತಕ್ಕಂಥ ಒಂದು ಲಕ್ಷಣ ಅಂದರೆ ಪ್ರಾರಂಭದಲ್ಲಿ ಕನ್ಯಾ ರಾಶಿ ಮತ್ತು ತುಲಾ ರಾಶಿ, ಮಕರ ರಾಶಿ ಈ ಮೂರು ರಾಶಿಯವರಿಗೆ ಈ ಮಹಾಲಕ್ಷ್ಮಿ ಯೋಗ ಅಂತೇನು ಸಂಯೋಗ, ಶಶಿ ಮತ್ತು ಮಂಗಳನ ಸಂಯೋಗದಿಂದ ಉಂಟಾಗ್ತಕ್ಕಂಥ ಒಂದು ಮಹಾಲಕ್ಷ್ಮಿ ಯೋಗದ ಬಲದಿಂದ ಈ ಮೂರು ರಾಶಿಯವರಿಗೆ ಒಳ್ಳೆಯ ಆರ್ಥಿಕ ಲಾಭಗಳನ್ನು ತಂದುಕೊಡುತ್ತೆ ಅಂತೇಳಿ ಹೇಳ್ತೀವಿ. ಹಾಗಾಗಿ ಈ ಮೂರು ರಾಶಿಯವರಿಗೆ ಈ ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ಹದಿನೈದರ ನಂತರ ಒಳ್ಳೆಯ ಯೋಗಗಳು ಪ್ರಾರಂಭ ಆಗ್ತಕ್ಕಂಥ ಸಂದರ್ಭಗಳು ತುಂಬ ಜಾಸ್ತಿಯಾಗಿ ಇರುವುದರಿಂದ ಮಹಾಲಕ್ಷ್ಮಿಯ ಯೋಗದ ಬಲದಿಂದ ಇವರ ಆಸೆಗಳೆಲ್ಲ ನೆರವೇರಿ ಕನಸುಗಳೆಲ್ಲ ನನಸಾಗ್ತಕ್ಕಂಥ ಸಂದರ್ಭಗಳು ಮುಂದೆ ಸಿಗುತ್ತೆ ಅಂತೇಳಿ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಈ ಮಹಾಲಕ್ಷ್ಮಿಯ ಯೋಗದ ಬಲದಿಂದ ಇವರ ಕನಸುಗಳೆಲ್ಲ ನನಸಾಗುತ್ತೆ ಅಂತೇಳಿ ಹೇಳ್ತೇವೆ. ಮುಂದಿನ ಒಂದು ಸಂಚಿಕೆಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಯೋಗಗಳ ಬಗ್ಗೆ ಅಧ್ಯಯನವನ್ನು ಮುಂದುವರಿಸುತ್ತಾ ಆ ಯೋಗಗಳು ಯಾವೆಲ್ಲ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಅದರ ಬಗ್ಗೆ ಮುಂದಿನ ಸಂಚಿಕೆಗಳಲ್ಲಿ ಪ್ರಸ್ತಾಪವನ್ನು ಮಾಡುತ್ತಾ ಆ ಒಂದು ಯೋಗಗಳ ಬಗ್ಗೆ ವಿಶೇಷ ಯಾವೆಲ್ಲ ರಾಶಿಗಳಿಗೆ ಯಾವೆಲ್ಲ ಫಲಗಳು ಸಿಗುತ್ತೆ ಮತ್ತು ಆ ಫಲಗಳ ಮುಖಾಂತರ ಅವರ ವ್ಯಕ್ತಿತ್ವ ಮತ್ತು ಅವರ ಜೀವನದಲ್ಲಿ ಆಗ್ತಕ್ಕಂಥ ಒಂದು ಮಾರ್ಪಾಟು ಅಂತ ಏನು ಹೇಳ್ತೀವಿ, ಅದರ ಒಂದು ಬದಲಾವಣೆಗಳಿಂದ ಆಗ್ತಕ್ಕಂಥ ಒಂದು ಸಂದರ್ಭಗಳು ಏ ಲಾಭಗಳು ತಂದುಕೊಡುತ್ತೆ ಅಂತೇಳಿ ಅದರ ಒಂದು ವಿಚಾರಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.